ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನನ್ನ ಹವ್ಯಾಸಗಳನ್ನು ತುಂಬ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಇದು ಇದು ಒಂದು ಒಂದು ಹದಿನೆಂಟು ವರ್ಷದಲ್ಲಿ ನಾನು ಇದನ್ನು ಕಲ್ತಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಒಂದು ಡ್ರಾಯಿಂಗ್ ಶೀಟ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತಿಕ್ಕಾಗಿರೋದು ವೈಟ್ ಕಲರು. ಅದಕ್ಕೆ ನಾನು ಬಳೆ ತಗೊಂಡು ಒಂದು ದೊಡ್ಡ ಸೈಜ್ ಬಳೆ, ಚಿಕ್ಕ ಸೈಜ್ ಬಳೆ ಮತ್ತು ಒಂದು ಎರಡು ರೂಪಾಯಿನ ಕಾಯಿನು ಈ ಥರ ಸೈಜ್ಗಳಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಪೆನ್ಸಿಲಲ್ಲಿ ಕಟ್ ಮಾಡಿಕೊಂಡು ಅದಕ್ಕೆ ಗಮ್ ಹಾಕಿ ನಾನು ಇಲ್ಲಿ ಒಂದು ಪ್ಲೇಟಲ್ಲಿ ನೋಡ್ಬೋದು ಕುಂಬಳಕಾಯಿಂದು ಬೀಜ ಮತ್ತು ಕರ್ಬೂಜ ಬೀಜ ಮತ್ತು ಬೂದುಗುಂಬಳಕಾಯಿಂದು ಇದಿಷ್ಟರಲ್ಲೂ ಆ ಬೀಜಗಳಲ್ಲಿ ಮಾಡ್ಬೋದು. ಜೊತೆಗೆ ಬಟಾಣಿ ಇಟ್ಕೊಂಡಿದ್ದೀನಿ. ಗಮ್ ಹಾಕಿ ಒಂದೊಂದಾಗಿಯೇ ಶೇಪ್ ಕೊಟ್ಕೊಂಡು ರೌಂಡ್ ಶೇಪಲ್ಲಿ ಎಲ್ಲನೂ ಜೋಡಿಸ್ಕೋಬೇಕು. ಬಟ್ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ತುಂಬ ಪೇಸೆನ್ಸ್ ಇರಬೇಕು. ನಾನು ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಈ ಥರ ಆ್ಯಕ್ಟಿವಿಟೀಸ್ಗಳು ಮಾಡೋದ್ರಲ್ಲಿ ತುಂಬ ಪೇಸೆನ್ಸ್ ಇದೆ. ಹೊಸ ಥರ ಮಾಡಬೇಕು, ಹೊಸ ಥರ ಕಲಿಬೇಕು, ಅದರಲ್ಲೂ ಕಡಿಮೆ ಖರ್ಚಲ್ಲಿ ನಾನು ಮಾಡಬೇಕು ಒಂದು ವೇಸ್ಟ್ ಪದಾರ್ಥಗಳಲ್ಲಿ ಅನ್ನೋದನ್ನು ನನಗೆ ಹದಿನೆಂಟು ವರ್ಷದಿಂದನೂ ಈ ಥರ ಒಂದು ಹವ್ಯಾಸಗಳಿದೆ. ಈ ಥರ ಎಲ್ಲನೂ ಮಾಡಿ ಇಟ್ಕೊಂಡು ಅದನ್ನು ಡ್ರೈ ಆಗೋಕ್ಕೆ ಬಿಟ್ಟು, ಡ್ರೈ ಆದಮೇಲೆ ನೋಡ್ಬೋದು ಇಲ್ಲಿ ನಾನು ವಾಟರ್ ಪೇಂಟ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಕಡಿಮೆ ಖರ್ಚಲ್ಲೇ ನಾನು ಮಾಡ್ತಾಯಿರೋದು, ತುಂಬ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿ ಮಾಡ್ತಾಯಿಲ್ಲ. ಮಗಳದೇ ವಾಟ್ರ್ ಪೇಂಟು ಇದೆ, ನನಗೆ ಯಾವ ಕಲರ್ ಬೇಕು ವಾಟ್ರ್ ಪೇಂಟ್ ಕಲರು ಅದನ್ನು ಈ ಥರ ಹಚ್ಚಿ ಎಲ್ಲ ಫ್ಲವರ್ಗಳಿಗೂ ಇಟ್ಕೋತಾ ಇದ್ದೀನಿ. ಮಧ್ಯೆ ನಾನು ಇಟ್ಟಿರೋದು ಬಟಾಣಿ, ಅಡುಗೆಗೆ ಯೂಸ್ ಮಾಡ್ತಾನೆ ಇರ್ತೀವಿ, ಮನೇಲಿ ಬಟಾಣಿ ಇರುತ್ತೆ. ಒಂದು ಅಡುಗೆ ಮಾಡೋ ವಸ್ತುಗಳಿಂದ, ಬಿಸಾಕೋ ವಸ್ತುಗಳಿಂದ ಮನೇಲಿ ಮನ್ಸು ಮಾಡಿದ್ರೆ ಹೆಣ್ಮಕ್ಳು ಏನು ಬೇಕಾದ್ರೂ ಮಾಡ್ಬೋದು. ಇವಾಗ ಒಂದು ಟಿ ವಿ, ಫೋನ್ಗಳು ಎಲ್ಲ ಯೂಟ್ಯೂಬಲ್ಲಿ ಒಳ್ಳೊಳ್ಳೆಯದೆಲ್ಲ ಬರುತ್ತೆ. ಬಟ್ ಹದಿನೆಂಟು ವರ್ಷದಲ್ಲಿ ಏನೂ ಅಷ್ಟೊಂದು ಇರಲಿಲ್ಲ. ಆ ಟೈಮಲ್ಲಿ ನಾನು ಒಂದು ಸಮಯವನ್ನು ಕಳೆಯೋದಕ್ಕೋಸ್ಕರ ಇದನ್ನೆಲ್ಲ ಕಲಿತು ನಾನು ಮಾಡ್ಕೋತಾ ಇದ್ದೆ. ನಮ್ಮ ಮನೇನ ಒಂದು ಸುಂದರವಾಗಿ ಇಟ್ಕೋತಾ ಇದ್ದೆ. ಅದನ್ನು ನಿಮಗೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ಎಲ್ಲ ವಾಟ್ರ್ ಪೇಂಟ್ ಮಾಡಿಕೊಂಡೆ, ಮಧ್ಯೆ ಬ್ಲ್ಯಾಕ್ ಕಲರ್ ಮಾಡ್ತಾಯಿದ್ದೀನಿ. ಆ ಬಟಾಣಿಗೆ ಒಂದು ಲುಕ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ನೋಡ್ಬೋದು ಇಲ್ಲಿ ಒಂದಷ್ಟು ಕಲ್ ಕಲರ್ ಮಾಡಿದೆ, ಒಂದಷ್ಟು ಆರೆಂಜ್ ಕಲರ್ ಮಾಡಿದೆ. ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾನೇ ವಾಸ್ ಮಾಡಿರೋದು ಇದು ವೇಸ್ಟು ಪಿಸ್ತಾ ಸಿಪ್ಪದಿಂದ. ಆ ವಾಸ್ಗೆ ಇವಾಗ ನಾನೇ ಮಾಡಿರೋ ಫ್ಲವರ್ಗಳನ್ನು ಇವಾಗ ಡೆಕೋರೇಷನ್ ಮಾಡ್ತೀನಿ. ಇದು ನೋಡ್ಬೋದು ಹಾರಗಳು, ಇವಾಗ ಒಂದು ಫಂಕ್ಷನ್ಗೆ ಹಾರಗಳು ಹಾಕ್ತಾರೆ ಸನ್ಮಾನ ಮಾಡಬೇಕು ಅಂತಂದರೆ. ಜೊತೆಗೆ ಮದುವೆ ಹುಡುಗ ಹುಡುಗಿ ರಿಸೆಪ್ಷನ್ ಹಾರದಲ್ಲಿ ಈ ಥರ ಒಂದು ಗೋಲ್ಡ್ ಕಲರು ಫ್ಲವರನ್ನು ಸೇರಿಸಿರ್ತಾರೆ, ಮದುವೆ ಆದಮೇಲೆ ಬಿಸಾಕ್ತಾರೆ. ಅದನ್ನು ನಾನು ತಗೊಂಡು ಬಂದು ಇಟ್ಕೊಂಡು ಏನಾದ್ರು ಮಾಡೋಣ ಅಂತ ನಾನು ಎಲ್ಲ ಸ್ಟೋರ್ ಮಾಡಿ ಇಟ್ಕೋತೀನಿ. ಬಿಸಾಕಂತೆ ಅದು ವೇಸ್ಟ ಅದರಿಂದ ಆಗಲ್ಲ ಅನ್ನೋದನ್ನು ನಾನು ಯಾವತ್ತೂ ಬಿಸಾಕಲ್ಲ.
ಮುಂದೆ ಏನಾದರೂ ಪ್ಲ್ಯಾನ್ ಮಾಡಿ ಮಾಡ್ತೀನಿ ಅಂತ ಇಟ್ಕೋತೀನಿ. ಇವಾಗ ಅದನ್ನು ಇಟ್ಕೊಂಡಿರೋದನ್ನು ನಾನು ಇವಾಗ ಫ್ಲವರ್ ಥರ ಒಂದು ಮಾಡಿ ಒಂದು ಸಿಂಪಲ್ಲಾಗಿ ಒಂದು ವಾಸನ್ನ ಮಾಡಿದ್ದೀನಿ. ಈಗ ನಾನೇ ಮಾಡಿರೋ ವಾಸ್ಗೆ ಫ್ಲವರ್ಗಳನ್ನು ಹಾಕಿ ಡೆಕೋರೇಷನ್ ಮಾಡಿ ಇಟ್ಟಿದ್ದೀನಿ ಟಿ ವಿ ಹತ್ರ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಮಾಡಿರೋದು ನಮ್ಮ ಮನೆಯಲ್ಲಿ ಯಾರಾದ್ರು ಬಂದು ನೋಡಿದಾಗ ಒಂಥರ ಖುಷಿ ಸಿಗುತ್ತೆ, ತುಂಬ ಚೆನ್ನಾಗಿದೆ ಅಂತಂದಾಗ. ಎಷ್ಟೆಷ್ಟೋ ದುಡ್ಡು ಕೊಟ್ಬಿಟ್ಟು ತಗೊಂಡು ಬರೋದಕ್ಕಿಂತ ಬಿಸಾಕೋ ಪದಾರ್ಥಗಳಲ್ಲಿ ಕಡಿಮೆ ಖರ್ಚಲ್ಲಿ ಮನೇಲಿ ಹೆಣ್ಮಕ್ಳು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಈ ಥರ ಎರಡು ಕಡೆ ಗಮ್ ಗಮ್ ಬರೋ ಟೇಪನ್ನು ಈ ಥರ ಇದಕ್ಕೆ ಫ್ಲವರ್ಗೆ ಇಟ್ಟು ಗೋಡೆ ಮೇಲೆ ಫೋಟೋ ಕೆಳಗಡೆ ಈ ಥರನೂ ಗೋಡೆಯಲ್ಲಿ ಹಾಕೋಬೋದು. ಇನ್ನು ಬಾಕಲು ತೋರಣಗಳು ಇನ್ನೂ ವೆರೈ ವೆರೈಟಿಗಳನ್ನು ಮಾಡ್ಕೋಬೋದು. ನಿಮಗೆ ಪ್ಲ್ಯಾನ್ ಬಂದರೆ ನೀವೂ ಮಾಡ್ಕೊಳ್ಳಿ. ನಾನು ಮುಂದೆ ಏನಾದರೂ ಮಾಡಿದ್ರೆ ಅದನ್ನು ಶೇರ್ ಮಾಡ್ಕೋತೀನಿ. ನಿಮ್ಗೆ ಏನಾದ್ರೂ ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ.